ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಮೊದಲನೇದಾಗಿ ಎಲ್ಲರಿಗೂ ಸಾರಿ, ಯಾಕಂದರೆ ತಿಂಗಳಿಂದ ಸರಿಯಾಗಿ ವೀಡಿಯೋಗಳೇ ಹಾಕಿಲ್ಲ. ವೀಡಿಯೋ ಅಪ್ಲೋಡ್ ಎಡಿಟ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ಕೆಲಸದ ಒತ್ತಡ ಜಾಸ್ತಿ ಇತ್ತು. ಆಮೇಲೆ ಯಾಕೋ ನನಗೆ ಲಾಗ್ ಇಲ್ಲೇ ಸ್ಟಾಪ್ ಮಾಡಬೇಕಂತ ಒಂದು ಸ್ವಲ್ಪ ಡಿಸೈಡ್ ಮಾಡಿದ್ದೆ. ಇನ್ಮೇಲೆ ವೀಡಿಯೋ ಮಾಡೋದು ಬೇಡ, ಯಾಕಂದರೆ ದಿನ ತಿರುಗಿದ್ರೆ ತಿರುಗ್ತಾ ಇರ್ತೀವಿ, ಜಾಸ್ತಿ ಎಲ್ಲೂ ಹೋಗಲ್ಲ, ಅವ್ರಿಗೂ ಬೇಜಾರು, ನಿಮಗೂ ಬೇಜಾರು, ವೀಡಿಯೋ ನೋಡೋರ್ಗೂ ಬೇಜಾರು. ವ್ಯೂಸ್ ಬೇರೆ ಹೋಗ್ತಾ ಇರಲಿಲ್ಲ. ಎಷ್ಟು ಏನು ವೀಡಿಯೋ ಎಡಿಟ್ ಮಾಡಿ ಹಾಕಿದ್ರು, ಎಷ್ಟು ಕಷ್ಟಪಟ್ಟರು ಒಂದು ವೀಡಿಯೋ ಮಾಡೋದು ತುಂಬಾ ಕಷ್ಟ. ವೀಡಿಯೋ ಮಾಡಿ ಅದನ್ನ ಎಡಿಟ್ ಮಾಡಿ ಆ ನೆಟ್ವರ್ಕ್ ಇರುತ್ತೆ ಹೋಗಿ ಅದು ಅಪ್ಲೋಡ್ ಮಾಡೋದು ಗಂಟೆಗಟ್ಟಲೆ ಆಗುತ್ತೆ. ಅಪ್ಲೋಡ್ ಮಾಡೋದು ತುಂಬಾ ಕಷ್ಟ. ಎಲ್ಲ ಮಾಡ್ಕೊಂಡು ನೋಡ್ರೆ ವ್ಯೂಸ್ ಹೋಗಲ್ಲ. ಇದೇ ಬೇಜಾರಲ್ಲಿ ವೀಡಿಯೋ ಮಾಡೋದೇ ಬೇಡ ಅಂತೇಳಿ ಬಿಟ್ಬಿಟ್ಟಿದ್ದೆ. ವೀಡಿಯೋ ಎಲ್ಲ ಮಾಡಿಕ್ಕಿದ್ದೆ, ಅಪ್ಲೋಡ್ ಮಾಡೋದೇ ಬೇಡ ಅಂತೇಳಿ. ಆಮೇಲೆ ತಿರ್ಗಿ ಯಾಕೋ ಬೇಜಾರಾಯಿತು, ನೋಡೋಣ ಅಂತೇಳಿ ನೋಡ್ತಾ ಇದ್ದೀನಿ. ತುಂಬ ಜನ ಫೋನ್ ಮಾಡಿ ಬೇರೆ ಕೇಳ್ತಾ ಇದ್ದೀರಾ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ, ಅಣ್ಣ ವೀಡಿಯೋ ಬರ್ತಾ ಇಲ್ಲ, ವೀಡಿಯೋ ಬರ್ತಾ ಇಲ್ಲ, ವೀಡಿಯೋ ಹಾಕಿ, ವೀಡಿಯೋ ಹಾಕಿ, ವೀಡಿಯೋ ಹಾಕಿ ಅಂತ ಇದು ಮಾಡ್ತಾ ಇದ್ದೀರಾ. ನೋಡೋಣ, ಇನ್ನು ಮುಂದೆ ಯಾರು ಆದಷ್ಟು ಟ್ರೈ ಮಾಡಿ ವೀಡಿಯೋ ಹಾಕೋಣ ಅಂತೇಳಿ ಶುರು ಮಾಡಿದ್ದೀನಿ. ಸ್ವಲ್ಪ ಹಳೆ ವೀಡಿಯೋಗಳೆಲ್ಲ ವೀಡಿಯೋ ಮಾಡಿರೋದೈತೆ, ಎಲ್ಲ ಇನ್ನು ಮುಂದೆ ಎಡಿಟ್ ಮಾಡಿ ಹಾಕ್ತೀನಿ. ಎಲ್ಲರಿಗೂ ಸಾರಿ, ಕ್ಷಮೆ ಇರಲಿ. ಬನ್ನಿ, ಆಮೇಲೆ ಇನ್ನೇನು ಹೇಳ್ಬೇಕಪ್ಪ ಅಂದರೆ, ವಿಡಿಯೋ ಮಾಡದೇ ಇರೋಕ್ಕೆ ಕೆಲವೊಂದು ಕಾರಣಗಳಲ್ಲಿ ಒಂದು ಕಾರಣ ಹೇಳ್ತೀನಿ. ಈಗ ನಾವು ವಿಡಿಯೋ ಮಾಡೋದ್ರಿಂದ ತುಂಬ ಜನಕ್ಕೆ ಎಫೆಕ್ಟ್ ಆಗ್ತೈತೆ. ಏನಪ್ಪ ಕಾರಣ ಅಂತ ಹೇಳಿದ್ರೆ, ಮತ್ತು ನಮ್ಮ ಅಜಯ್ ಅವರು, ಏರ್ ಟ್ರಕ್ ಅಜಯ್ ಅವರು ವಿಡಿಯೋ ಮಾಡ್ತಿಲ್ಲ, ತಿಂಗಳಾಯ್ತು ಅವರೂ ವಿಡಿಯೋ ಅಪ್ಲೋಡ್ ಮಾಡ್ತಿಲ್ಲ. ಕಾರಣ ಮೊನ್ನೆ ಕೇಳಿದಾಗ ಅವರು ಹೇಳಿದ್ರು, ಯಾಕಂದರೆ ವಿಡಿಯೋ ಮಾಡೋದಕ್ಕೋಸ್ಕರನೇ ಸುಮಾರು ಜನ ಡ್ರೈವರ್ಗಳು ಗಾಡಿ ಹಾಕ್ತಾ ಇದ್ದಾರೆ. ಗಾಡಿ ಬಗ್ಗೆ ಏನೂ ಗೊತ್ತಿಲ್ಲದೇ ನಾವು ಯೂಟ್ಯೂಬ್ ವಿಡಿಯೋ ಮಾಡೋಣ, ಗಾಡಿ ಹಾಕೋಣ ಅಂತೇಳಿ ಗಾಡಿಗಳು ಹಾಕ್ತಾ ಇದ್ದಾರೆ. ಇಲ್ಲಿ ಹಾಕಿರೋರಿಗೆ ಗಾಡಿ ಉಳಿಸ್ಕೊಳಕ್ ಆಗ್ತಾ ಇಲ್ಲ. ಎಲ್ಲ ಲೈನು ಗೊತ್ತಿರೋರು, ಟ್ರಾನ್ಸ್ಪೋರ್ಟ್ ಗೊತ್ತಿರೋರು, ಗಾಡಿ ಬಗ್ಗೆ ಗೊತ್ತಿರೋರಿಗೆ ಗಾಡಿ ಉಳಿಸ್ಕೊಳಕ್ ಆಗ್ತಾ ಇಲ್ಲ ಈಗಿನ ಬಜಾರಲ್ಲಿ. ಏನು ಗೊತ್ತಿಲ್ಲದೇ ನಮ್ಮನ್ನು ನೋಡಿ ಗಾಡಿ ತರ್ತಾವ್ರಲ್ಲ, ಸುಮ್ಮನೆ ತಂದು ಅವರು ಹಾಳಾಗೋದು ಬೇಡ ಅನ್ನೋ ಒಂದು ಉದ್ದೇಶ ಅಜಯ್ ಅವ್ರದ್ದಾಗಿದೆ. ನಮ್ಮದು ಹಾಗೆ ಆಗಿರೋದು. ಈಗ ನಾವೇನು ಮಾಡ್ತೀವಿ, ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ಟ್ರಿಪ್ ಅಲ್ಗೋದಿ ಇಲ್ಗೋದಿ ಅಲ್ಗೋದಿ ಇಲ್ಗೋದಿ. ನಾವು ನಮ್ಮ ಟ್ರಿಪ್ ನೋಡ್ಬಿಟ್ಟು ಇವ್ರು ಇಷ್ಟೊಂದು ಓಡಿಸ್ತಾರಲ್ಲ, ವಿಡಿಯೋ ಮಾಡ್ತಾರಲ್ಲ, ಒಳ್ಳೆ ದುಡ್ಡು ಆಗುತ್ತಲ್ಲ, ಒಳ್ಳೆ ಸಂಪಾದನೆ ಆಗುತ್ತಲ್ಲ, ನಾವು ಮಾಡೋಣ ನಾವು ಮಾಡೋಣ ಅನ್ಕೊಂಡು ಕೆಲವೊಬ್ಬರೆಲ್ಲ ಮಾಡ್ತಾ ಇದ್ದೀರಾ. ಅದೇ ಕಾರಣಕ್ಕೆ ಅಜಯ್ ಅವರು ವಿಡಿಯೋ ಹಾಕಿಲ್ಲ. ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ಕೇಳಿದಾಗ ಅವ್ರು ಹೇಳಿದ್ದೇನೆ. ಆಮೇಲೆ ಅಜಯ್ ಅವ್ರಿಗೆ ಮೆಸೇಜ್ ಹಾಕಿದಾರಂತೆ, ಅಣ್ಣ ನಾನು ಈ ಥರ ಗಾಡಿ ತಗೊಬಂದಿದ್ದೀನಿ, ನಿಮ್ಮನ್ನು ನೋಡಿ ವಿಡಿಯೋ ಮಾಡೋದು ಹೆಂಗೆ ಹೇಳ್ಕೊಡಿ, ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು, ವಿಡಿಯೋ ಮಾಡಬೇಕು. ಗಾಡಿ ಬಗ್ಗೆ ಏನೂ ಗೊತ್ತಿಲ್ಲದೆ ಬರೀ ಯೂಟ್ಯೂಬಕ್ಕೋಸ್ಕರ ಗಾಡಿಗಳು ತಗೊಬಂದ್ಬಿಟ್ಟು ಮೇಂಟೈನ್ ಮಾಡೋಕ್ಕಾಗಲ್ಲ. ಗಾಡಿ ಬಗ್ಗೆ ಗೊತ್ತಿರೋರೇ ತಗೊಬಂದು ಈಗಿನ ಕಾಲದಲ್ಲಿ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ. ಈಗ ಗೊತ್ತಿಲ್ದಿರೋರು ತಗೊಬಂದ್ಬಿಟ್ಟು ಎಲ್ಲ ಪಾಪ ಈಗ ಆಮೇಲೆ ಲಾಸ್ಟಿಗೆ ಅವ್ರ ಲಾಸ್ ಆದಾಗ ಇವ್ರು ನೋಡೇ ಗಾಡಿ ತಗೊಬಂದ್ವಿ, ಇವ್ರು ನೋಡಿ ಹಿಂಗೆ ಲಾಸ್ ಆಗ್ಬಿಡ್ತು ನಮಗೆ, ಹಂಗೆ ಹಿಂಗೆ ಅಂತ ಹೇಳ್ಕೊಂತಾರೆ. ನಮ್ಮಿಂದ ಮತ್ತೊಬ್ಬರು ತೊಂದರೆ ಆಗೋದು ಬೇಡ ಅಂತೇಳಿ ಸ್ವಲ್ಪ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗ್ತಾ ಇಲ್ಲ, ಗೊತ್ತಾಯ್ತು ಅನ್ಕೊಂಡಿದ್ದೀನಿ ಏನಕ್ಕೆ ವಿಡಿಯೋ ಮಾಡೋಕ್ತಿಲ್ಲ ಅಂತೇಳಿ. ಬನ್ನಿ, ಇನ್ನು ಮುಂದೆ ಆದರೂ ಸ್ವಲ್ಪ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ವಿಡಿಯೋ ಹಾಕ್ತೀನಿ, ಆದಷ್ಟು ನೋಡಿ ಸಪೋರ್ಟ್ ಮಾಡಿ. ಮತ್ತೊಂದು ಇನ್ನೊಂದು ಎಲ್ಲರಿಗೂ ಹೇಳೋದು ಒಂದೇ ವಿಷಯ, ನಿಮಗೆ ಟ್ರಾನ್ಸ್ಪೋರ್ಟ್ ಲೈನು ಗಾಡಿ ಬಗ್ಗೆ ಎಲ್ಲ ಗೊತ್ತಿದ್ದರೆ ಮಾತ್ರ ಗಾಡಿ ಹಾಕ್ರಿ. ಸುಮ್ಮನೆ ಈಗ ನಾನು ವಿಡಿಯೋ ಹಾಕ್ತೀನಿ, ನಾನು ಟ್ರಿಪ್ ಮಾಡ್ತೀನಿ, ನಾನು ಅಷ್ಟು ಟ್ರಿಪ್ ಮಾಡ್ತೀನಿ ಅನ್ನೋ ಕಾರಣಕ್ಕೆ ನಾವು ಮಾಡ್ಬೋದು, ಅವ್ರು ಮಾಡ್ತಾರಲ್ಲ ನಾವು ಮಾಡ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ ಗಾಡಿ ಹಾಕ್ಬೇಡ್ರಿ. ಗಾಡಿ ಹಾಕಿ ಟೋಟಲ್ ಲಾಸ್ ಆಗ್ತಾಯಿದೆ. ಈಗೆಲ್ಲ ತುಂಬಾ ತುಂಬ ಬಜಾರಲ್ಲಿ ಲೋಡ್ಗಳಿಲ್ದೇ ಎಲ್ಲರೂ ಲಾಸ್ ಆಗ್ತಾವ್ರೆ. ಹಂಗಾಗಿ ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ? ಅರ್ಥ ಆಯ್ತಾ ಬ್ರದರ್? ನೋಡಿ, ಇನ್ನು ಮುಂದೆ ನಿಮ್ಮ ಡಿಸೈಡು, ಇನ್ನು ಮುಂದೆ ಹಂಗೆ ಹಂಗೆ ಆಗ್ತಾ ಹೋಗ್ತೀನಿ. ಆಮೇಲೆ ನಂದು ಲಾಸ್ಟ್ ವೀಡಿಯೋದಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ ಒಂದು ಪ್ರಶ್ನೆ ಹಾಕಿದ್ರು, ಇದೇ ವಿಷಯನೇ, ಅದನ್ನು ಅವ್ರಿಗೂ ಉತ್ತರ ಕೊಡ್ತೀನಿ. ಏನು ಪ್ರಶ್ನೆ ಹಾಕಿದ್ರು ಅಂದರೆ, ಅಣ್ಣ ನಾನು ಭಾರತ್ ಬೆನ್ಸ್ ಗಾಡಿ ಹಾಕೋಣ ಅಂತ ಇದ್ದೀನಿ, ಹಾಕಿದ್ರೆ ಲೋಡ್ಗಳು ಸಿಗ್ಬೋದಾ, ಭಾರತ್ ಬೆನ್ಸ್ ಗಾಡಿ ಬಗ್ಗೆ ಸ್ವಲ್ಪ ತಿಳಿಸಿ ಅಂತ ಹೇಳಿದ್ದಾರೆ. ಬ್ರದರ್, ಭಾರತ್ ಬೆನ್ಸ್ ಗಾಡಿ ಬಗ್ಗೆ ತಿಳಿಸೋದಕ್ಕಿಂತ ಫಸ್ಟು ನೀವು ಗಾಡಿ ಹಾಕೋಕ್ಕಿಂತ ಮುಂಚೆ ನಿಮ್ಮದು ಇದರಲ್ಲಿ ನೇಮಲ್ಲಿ DPL ನೋಡಿದೆ, ಯಾವುದೋ ಇಂಟ್ರಾ ಗಾಡಿನೋ ಟಾಟಾ AC ಗಾಡಿನೇನೋ DPL ಹಾಕಿದ್ದೀರಾ, ನಾನು ನೋಡಿದೆ. ಇಂಟ್ರಾ ಗಾಡಿ ಇರಬೇಕು, ಏನೋ ಇರಬೇಕದು. DPL ಹಾಕಿದ್ರೆ ಯಾವುದೋ ಸಣ್ಣ ಗಾಡಿ ಹಾಕಿದ್ದೀರಾ, ಆ ಸಣ್ಣ ಗಾಡಿ ಓಡಿಸ್ತಾ ಇರಂಗಿದ್ದೀರಾ, ಅದರಲ್ಲೇ ಓಡಿಸ್ತಾ ಇರಿ, ಅದೇ ನೆಮ್ಮದಿ. ಅದು ಬಿಟ್ಟು ಭಾರತ್ ಬೆನ್ಸ್ ಗಾಡಿ ಹಾಕ್ತೀನಿ, 27-28 ಲಕ್ಷ ಐತೆ ಭಾರತ್ ಬೆನ್ಸ್ ಗಾಡಿ, ತಿಂಗಳಿಗೆ 55,000 60,000 ಕಂತು ಬರುತ್ತೆ. ಈಗಿನ ಕಾಲದಲ್ಲಿ ಕಟ್ಟೋಕ್ಕಾಗಲ್ಲ, ತಗೊಂಡು ನೆಮ್ಮದಿ ಎಲ್ಲ ಹಾಳು ಮಾಡ್ಕೊಂತೀರ, ನೆಮ್ಮದಿ ಇಲ್ದೇ ಕಟ್ಟೋಕ್ಕಾಗ್ದೇ ಮತ್ತು ಗಾಡಿ ಸೀಸಾಗಿ ದೊಡ್ಡ ದೊಡ್ಡ ಸಮಸ್ಯೆಗಳಾಗ್ತವೆ. ಟ್ರಾನ್ಸ್ಪೋರ್ಟ್ ಲೈನು ನಮಗೆ ಗಾಡಿ, ಟ್ರಾನ್ಸ್ಪೋರ್ಟ್ ಲೈನು, ಆಫೀಸು ಎಲ್ಲ ಗೊತ್ತಿದ್ರೆ ಬೇಕಾದ್ರೆ ಗಾಡಿ ಹಾಕಿ ನೀವು. ಎಲ್ಲ ಅಂದರೆ ನೀವು ಸಣ್ಣ ಗಾಡಿದಲ್ಲ ದೊಡ್ಡ ಗಾಡಿದು ಎಲ್ಲ ಲೈನು ಗೊತ್ತಿದ್ರೆ, ನಾ ಇಲ್ಲಿ ಹೋದರೆ ಇಲ್ಲಿ ಲೋಡ್ ಮಾಡ್ಕೊಂಬರೋ ಕೆಪಾಸಿಟಿ ನನಗೈತೆ ಅನ್ನೋ ಒಂದು ಇದ್ರೆ ಮಾತ್ರ ಗಾಡಿ ಹಾಕ್ರಿ, ಇಲ್ಲ ಅಂದರೆ ಗಾಡಿ ಹಾಕೋಕೆ ಹೋಗ್ಬೇಡ್ರಿ. ಗಾಡಿ ಬಗ್ಗೆ ಏನಿಲ್ಲ, ಇವಾಗ ಬರೋ ಗಾಡಿಗಳೆಲ್ಲ ಚೆನ್ನಾಗೇ ಇರ್ತವೆ. ಹೊಸ ಗಾಡಿಗಳು ಹೆಂಗೆ ಇದು ಇಂಪ್ರೂವ್ ಇದಾಗ್ತಾ ಇದೆಯೋ, ದೇಶ ಹೇಗೆ ಇಂಪ್ರೂವ್ ಆಗ್ತಿದೆಯೋ ಹಾಗೆ ಗಾಡಿಗಳು ಇಂಪ್ರೂವ್ ಆಗ್ತಿರ್ತವೆ. ಎಲ್ಲ ಕರೆಕ್ಟಾಗಿ ಮಾಡ್ತಾರೆ, ಎಲ್ಲ ಓಕೆ. ಗಾಡಿಗಳ ಬಗ್ಗೆ ಏನು ಇದಿರಲ್ಲ, ಒಂದಕ್ಕೊಂದು ಚೆನ್ನಾಗಿರ್ತವೆ ಗಾಡಿ. ಆದರೆ ನಾವು ಓಡಿಸೋದಿರ್ತೈತಲ್ಲ ಅದು ಮೇಯ್ನು. ನಾವು ಓಡಿಸೋದು, ನಮಗೆ ಟ್ರಾನ್ಸ್ಪೋರ್ಟು, ಬಾಡಿಗೆ ಹೊಡಿಯೋದು ಅದು ಮೇಯ್ನು. ನಮ್ಮ ಹತ್ರ ಟ್ರಾನ್ಸ್ಪೋರ್ಟ್ ಗೊತ್ತಿಲ್ಲ, ಬಾಡಿಗೆ ಗೊತ್ತಿಲ್ಲ, ಊರು ಗೊತ್ತಿಲ್ಲ, ಒಂದು ಫ್ರೆಂಡ್ಶಿಪ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ನಾನು ಗಾಡಿ ಹಾಕ್ಬಿಟ್ಟು ಮೇಂಟೈನ್ ಮಾಡ್ತೀನಿ ಅಂದರೆ ಆಗಲ್ಲ. ಎಲ್ಲ ಗೊತ್ತಿದ್ದರೆ ಹಾಕಿ, ಇಲ್ವಾ ಯಾರ ಜೊತೆ ಆದರೂ ಹೋಗಿ ಒಂದು 5-6 ತಿಂಗಳು ನೋಡಿ. ನನ್ನ ಅನಿಸಿಕೆ ಏನು ಗೊತ್ತಾ, ನಿಮಗೆ ಗಾಡಿ ಬಗ್ಗೆ ಏನು ಗೊತ್ತಿಲ್ಲ ಅಂದರೆ ಯಾರ ಜೊತೆ ಆದರೂ ಬರೇ ಒಂದು ತಿಂಗಳು ಹೋದರೆ ನೀವು ಯಾವುದೇ ಕಾರಣಕ್ಕೂ ಗಾಡಿ ಹಾಕಲ್ಲ. ಒಂದೇ ಒಂದು ತಿಂಗಳು ಹೋದರೆ ನೀವು ಯಾವುದೇ ಕಾರಣಕ್ಕೂ ಗಾಡಿ ಹಾಕಲ್ಲ, ಗಾಡಿ ಡಿಪಾರ್ಟ್ಮೆಂಟಿಗೆ ಬರಲ್ಲ. ಯಾಕಂದರೆ ಈಗಿನ ಮಾರ್ಕೆಟ್ ಬಜಾರು ಹಂಗಾಗ್ಬಿಡೈತೆ. ಕಷ್ಟಪಟ್ಟು ಮುಂಚೆ ನಾವೊಂದು ಎಕ್ಸಾಂಪಲ್ ಹೇಳ್ತೀನಿ. ಒಂದು ಎಕ್ಸಾಂಪಲು, ಒಂದು ಟೈಮಲ್ಲಿ ನಾನು ಈ ಗಾಡಿಗೆ ಬಂದಾಗ, ಯಾವಾಗ 2019ರಲ್ಲಿ ಈ ಗಾಡಿಗೆ ಬಂದಿದ್ದು ನಾನು, ಆವಾಗ ಮಂಗಳೂರು ಹೋಗಿ, ಮಂಗಳೂರಿಂದ ಹೊಸಪೇಟೆ ಹೋಗಿ, ಹೊಸಪೇಟೆಯಿಂದ ಬೆಂಗಳೂರು ಬಂದರೆ 40-45 ಸಾವಿರ ದುಡ್ಡು ಉಳಿಯೋದು ಓನರ್ಗೆ.
40-45 ಸಾವಿರ 2019ರಲ್ಲಿ. ಅವಾಗ ಡೀಸೆಲ್ ರೇಟ್ ಎಷ್ಟಿತ್ತು? 64-65 ರೂಪಾಯಿ ಇತ್ತು. ಇವಾಗ 86 ರೂಪಾಯಿ ಆಗೈತೆ ಇವಾಗ ಡೀಸೆಲ್ ರೇಟು. 64, 65ಕ್ಕೂ ಈಗ 86 ರೂಪಾಯಿಗೂ 36 ರೂಪಾಯಿ 30-32 ರೂಪಾಯಿ ಡೀಸೆಲ್ ರೇಟ್ ಡಿಫ್ರೆನ್ಸು. ಆಮೇಲೆ ಟೋಲ್ಗಳು ಎಲ್ಲ ಜಾಸ್ತಿ ಆಗವೆ. ಆದರೆ ಇವಾಗ ಏನಾಯ್ತಂದರೆ, ನಾನು ಮಂಗ್ಳೂರಿಗೆ ಹೋಗಿ, ಹೊಸಪೇಟೆ ಹೋಗಿ, ಬೆಂಗ್ಳೂರು ಬಂದರೆ 25,000 ಉಳಿಯೋದು ಹೆಚ್ಚು. ಅರ್ಧಕ್ಕರ್ಧನೇ ಇಲ್ಲ. 40-45 ಸಾವಿರ ಎಲ್ಲಿ, 20-25 ಸಾವಿರ ಎಲ್ಲಿ, ಉಳಿಯೋದು ಹೆಚ್ಚು, ಅರ್ಧಕ್ಕರ್ಧನೇ ಇಲ್ಲ. ಈಗ ಹಳೆ ಗಾಡಿ ಇರೋದು ಕಂತು ಕಮ್ಮಿ ಬರೋದ್ರಿಂದ ಆಗ್ಬಿಡ್ತೈತೆ. ಹೊಸ ಗಾಡಿ ತಗೊಂಡ್ರೆ, ಈ ಗಾಡಿ 12 ವೀಲ್ ಹೊಸ ಗಾಡಿ ತಗೊಂಡ್ರೆ 1 ಲಕ್ಷ ಬರುತ್ತೆ ಒಂದು ತಿಂಗಳಿಗೆ. 1 ಲಕ್ಷ ದುಡಿಯೋಕ್ಕಾಗಲ್ಲ, ಕಂತು ಕಟ್ಟೋಕ್ಕಾಗಲ್ಲ. ಈಗ ಹಳೆ ಗಾಡಿಗಳೆಲ್ಲ ಇರೋದ್ರಿಂದ ಹಳಬ್ರೆಲ್ಲ ಓದ್ತಿರ್ತಾರೆ, ಹೊಸಬ್ರಿಗೆ ಏನೂ ಗೊತ್ತಾಗಲ್ಲ, ದುಡಿಯೋಕ್ಕಾಗಲ್ಲ, ಆಮೇಲೆ ಕಂತು ಕಟ್ಟೋಕ್ಕಾಗಲ್ಲ. ಇವೆಲ್ಲ ಒಂದು ಕಂತು ಡ್ಯೂ ಮಡಗಿದ್ರೆ ಅಂದರೆ ಮತ್ತೆ ಆ ಕಂತು ಕಟ್ಟೋಕ್ಕೆ ಆಗಲ್ಲ, ಕಟ್ಟೋಕ್ಕೆ ಆಗಲ್ಲ. ಏನೋ ನಮ್ಮ ಬ್ಯಾಕ್ಗ್ರೌಂಡಲ್ಲಿ ನಮ್ದು ಆಸ್ತಿ ಐತೆ, ದುಡ್ಡು ಐತೆ, ಜಮೀನು ಐತೆ ಅಂದರೆ ಏನೋ ಒಂದು ತಿಂಗಳು, 2 ತಿಂಗಳು, 3 ತಿಂಗಳು ಕೈಯಿಂದ ಕಟ್ಬೋದು. ಆಮೇಲೆ ಕಟ್ತೀನಿ ಅನ್ನೋದು ಸುಳ್ಳು, ಆಯಿತಾ? ಹಾಗಾಗಿ ಅರ್ಧಕ್ಕರ್ಧನೇ ದುಡಿಮೆ ಇಲ್ಲ ಇವಾಗ. ಅರ್ಧಕ್ಕರ್ಧ ಅಂದ್ರೆ ದುಡಿಮೆ ಇಲ್ದಂಗೆ ಆದಾಗ ಈ ಟೈರ್ ರೇಟು ಎಲ್ಲ ರೇಟು ಜಾಸ್ತಿ ಆಗ್ಬಿಟ್ಟಿದೆ. ಇನ್ಸೂರೆನ್ಸ್ ಆಗಲಿ, ಟೈರ್ ರೇಟ್ ಆಗಲಿ, ಎಲ್ಲನೂ ಜಾಸ್ತಿ ಆದಾಗ, ಗಾಡಿ ರೇಟು ಆಗಲಿ ಎಲ್ಲ ಜಾಸ್ತಿ ಆದಾಗ ಬಾಡಿಗೆ ಇಳಿತಾ ಐತೆ. ಬಾಡಿಗೆ ರೇಸ್ ಆಗ್ತಿಲ್ಲ, ಬಾಡಿಗೆ ಇಳಿತಾ ಐತೆ. ಬಾಡಿಗೆಗಳು ಇಳಿದಾಗ ಈಗ ಕಷ್ಟ ಆಗ್ಬಿಡೈತೆ. ಈಗ ನಾವು ಮಂಗಳೂರಿಗೆ ಒಂದು ಟೈಮಲ್ಲಿ 64 ರೂಪಾಯಿ ಇದ್ದಾಗ 30,000, 35,000 ಬಾಡಿಗೆ ಹೋಗ್ತಿದ್ದೆ. ಈಗ 85 ರೂಪಾಯಿ ಡೀಸೆಲ್ ರೇಟು. ಇವತ್ತು 28,000 ರೂಪಾಯಿಗೆ ನನ್ನ ಗಾಡಿ ಲೋಡ್ ಆಗ್ತೈತೆ. 28,000 ರೂಪಾಯಿಗೆ ಎಷ್ಟು ಉಳಿಬೋದು ನೀವೇ ಲೆಕ್ಕ ಮಾಡಿ. ಸುಮ್ಮನೆ ವೇಸ್ಟ್, ಲೋಡ್ ಇಲ್ಲ, ನಿಂತ್ಕೊಂಡು ಎರಡೆರಡು ದಿನ ನಿಂತ್ಕೊಂಡು, ಲೋಡ್ಗಳಿಲ್ಲದೆ ನಿಂತ್ಕೊಂಡು, ಇತ್ತಾಗೆ ಡ್ರೈವರ್ ಸಂಬಳನೂ ಇಲ್ಲ, ಆಯ್ತಾ, ಓನರ್ ಸಹ ದುಡಿಮೆನೂ ಇಲ್ಲ. ಓನರ್ ಟ್ಯಾಕ್ಸ್ ಕಟ್ತಾನ, ಇನ್ಸೂರೆನ್ಸ್ ಕಟ್ತಾನ, FC ಮಾಡಿಸ್ತಾನ, ಟಯರೇ ಹಾಕ್ಸ್ತಾನ, ಇಲ್ಲ ಗಾಡಿನೇ ರೆಡಿ ಮಾಡಿಸ್ತಾನ. ಏನು ಮಾಡ್ತೀರಾ? ಏನೂ ಇಲ್ಲ. ಅದಕ್ಕೆ ಹೇಳೋದು, ನಿಮಗೆ ಗಾಡಿ ಬಗ್ಗೆ ಇನ್ಫಾರ್ಮೇಷನ್ ಇದ್ರೆ ಮಾತ್ರ ಗಾಡಿ ಹಾಕ್ರಿ, ಸುಮ್ಮನೆ ಗಾಡಿ ಹಾಕಕ್ಕೆ ಹೋಗ್ಬೇಡ್ರಿ. ಮತ್ತು ಅವ್ರು ಇವರು ವಿಡಿಯೋ ನೋಡ್ಕೊಂಡು ಹಾಕಕ್ಕೆ ಹೋಗ್ಬೇಡ್ರಿ. ಮೊನ್ನೆ ಲಾಸ್ಟ್ ಟೈಮು ನಮ್ಮದೊಂದು ಮೆಸೇಜ್ ಬಂದಿತ್ತು, ಒಂದು ಇದೇ ಮೆಸೇಜ್ ಬಂದಿತ್ತು, ಒಬ್ರು ಹಾಕಿದ್ರು, ಆ ಗಾಡಿ ಅಷ್ಟು ಮೈಲೇಜ್ ಬರ್ತೈತೆ, ಈ ಗಾಡಿ ಅಷ್ಟು ಮೈಲೇಜ್ ಬರ್ತೈತೆ. ಎಲ್ಲ ಸುಳ್ಳು ಮೈಲೇಜು. ಸುಮ್ಮನೆ ಮೊನ್ನೆ 16 ವೀಲರ್ ಒಬ್ರು 14.5 ಮೈಲೇಜ್, ಸಾರಿ, 4.5 ಮೈಲೇಜ್ ಬಂದಿತ್ತು ಅಂತ ಹಾಕಿದ್ದಾರೆ ಅಂದ್ಬಿಟ್ಟು ಒಬ್ರು ಮೆಸೇಜ್ ಹಾಕಿದ್ರು. ಎಲ್ಲ ಸುಳ್ಳು. ನಾನು ಸುಮಾರು ಗಾಡಿಯಲ್ಲಿ 2 ತಿಂಗಳು 3 ತಿಂಗಳು ಗಾಡಿಯವರಲ್ಲಿ ವಿಚಾರಿಸಿದ್ದೀನಿ, 3 ಮೇಲೆ 16 ವೀಲ್ ಬರಲ್ಲ. ಟಾಟಾ ಗಾಡಿ 3, 3.25 ಮೇಲೆ ಮೈಲೇಜ್ ಬರಲ್ಲ. ಸುಮ್ಮನೆ ಬಾಯಿ ಮಾತಲ್ಲಿ ನಾನು ಹೇಳ್ಬೋದು, ಏ ನಂದು ಅಷ್ಟು ಮೈಲೇಜ್ ಬಂತು, ನಂದು ಇಷ್ಟು ಮೈಲೇಜ್ ಬಂತು, ಅವೆಲ್ಲ ಸುಳ್ಳು. ಡೀಸೆಲ್ ಫುಲ್ ಮಾಡಿ ಟು ಫುಲ್ ಮಾಡಿ ಕಿಲೋಮೀಟರ್ ತೋರಿಸಿದ್ರೆ ಮಾತ್ರ ಪಕ್ಕ ಮೈಲೇಜು. 3 ಬರೋದೇ ಹೆಚ್ಚು, 3, 3.25 ಲಾಸ್ಟು. ಎಂಥವ್ರನ್ನೆಲ್ಲ ನಾನು ವಿಚಾರಿಸ್ಬಿಟ್ಟಿದ್ದೀನಿ, 16 ವೀಲು 3, 3.25 ಲಾಸ್ಟು, 4, 4.5 ಎಲ್ಲ ಯಾವುದೇ ಕಾರಣಕ್ಕೂ ಬರಲ್ಲ. ಅವೆಲ್ಲ ಸುಳ್ಳುಗಳು, ಸುಮಾರು ಸುಳ್ಳುಗಳು ಹೇಳ್ತಾರೆ, ತಲೆ ಕೆಡ್ಸ್ಕೊಬೇಡ್ರಿ. ನಿಮಗೆಲ್ಲ ಗೊತ್ತಿದ್ರೆ ಮಾತ್ರ ಗಾಡಿ ಹಾಕ್ರಿ, ಇಲ್ಲಾಂದ್ರೆ ಗಾಡಿ ಹಾಕಕ್ಕೆ ಹೋಗ್ಬೇಡಿ. ಅರ್ಥ ಆಯ್ತಾ ಬ್ರದರ್?
ಅದು ಅರ್ಥ ಆಯ್ತಾ ಬ್ರದರ್? ಬನ್ನಿ, ಈಗ ನಮ್ಮ ಹಳೆ ವೀಡಿಯೋಗಳೆಲ್ಲ ಎಡಿಟ್ ಮಾಡಿದ್ದೈತೆ, ಅವೆಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ ಆದಷ್ಟು. ಅಂದರೆ ಸ್ವಲ್ಪ ಗ್ಯಾಪ್ ಬಿಟ್ಟೆ ಹಾಕೋದು, ದಿನ ದಿನ ಆಗ್ತಾಯಿದ್ರೆ ಸ್ವಲ್ಪ ಸಮಸ್ಯೆಗಳು ಹಿಂಗೆ ಆಗ್ತಾ ಇರ್ತವೆ. ನಮ್ಮಿಂದ ಮತ್ತೊಬ್ಬರು ತೊಂದರೆ ಆಗೋದು ಬೇಡ, ಮತ್ತೊಬ್ಬರು ತೊಂದರೆ ಆಗೋದು ಬೇಡ ಒಂದು ಉದ್ದೇಶದಿಂದ ಎಲ್ಲರೂ ನೀವು ತಿಳ್ಕೊಂಡಿರ್ಬೋದು, ಯಾರೂ ಸರಿಯಾಗಿ ವೀಡಿಯೋ ಆಗ್ತಾಯಿಲ್ಲ. ನಮ್ಮ VRS Venkatesh ಆಗಿರ್ಬೋದು, ಶ್ರೀಧರ್ ಆಗಿರ್ಬೋದು, ಯೋಗೇಶ್ ಆಗಿರ್ಬೋದು, ಅಜಯ್ ಅವರಾಗಿರ್ಬೋದು, ಇನ್ನು ಯಾರ್ಯಾರು ವಿಡಿಯೋ ಮಾಡ್ತಿದ್ರಲ್ಲ ಎಲ್ಲರೂ ಅಷ್ಟೇ, ಯಾರು ಮುಂಚೆ ಥರ ಕಂಟಿನ್ಯೂ ವಿಡಿಯೋ ಆಗ್ತಾಯಿಲ್ಲ. ಯಾಕಂದರೆ ಇದೇ ಸಮಸ್ಯೆ, ನಮ್ಮನ್ನು ನೋಡ್ಕೊಂಡು ಜನಗಳು ಗಾಡಿ ತಂದು ಎಲ್ಲ ಇದಾಗ್ತಾವ್ರೆ, ಹಾಳಾಗ್ತಾವ್ರೆ, ಹಾಳಾಗೋದು ಬೇಡ ಅನ್ನೋ ಒಂದು ಉದ್ದೇಶ ಕಾರಣಕ್ಕೆ ಯಾರು ಕರೆಕ್ಟಾಗಿ ವಿಡಿಯೋಗಳು ಆಗ್ತಾಯಿಲ್ಲ. ಇನ್ನು ಮುಂದೆ ಯಾರು ನೋಡೋಣ, ಅವಾಗ ಅವಾಗ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಈಗ ನೋಡಿ ಸಪೋರ್ಟ್ ಮಾಡ್ತೀರಿ, ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಾವು ಬರೋ ವ್ಯೂಸ್ಗೆ ಆದರೂ ವಿಡಿಯೋ ಮಾಡಿ ಹಾಕ್ತಿರ್ತೀವಿ, ಸ್ವಲ್ಪ ಲೇಟ್ ಆಗುತ್ತೆ, ಕ್ಷಮೆ ಇರಲಿ. ಈಗ ನಮ್ಮ ಲಾಗು ನೋಡೋಣ ಬನ್ನಿ, ನೋಡಿ ನಮ್ಮ ಲಾಗು ಎಷ್ಟಾಗುತ್ತೆ ಅಂತ. ಆಯ್ತು ಸ್ನೇಹಿತರೆ, ಲೋಡ್ ಇಲ್ಲ ಅಂತೇಳಿ ಎಲ್ಲ ಡ್ರೈವರ್ಗಳು ಸೇರ್ಕೊಂಡು ಬೀಚ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ಬೀಚ್ಗೆ ಹೋಗ್ಬಿಟ್ಟು ಬೀಚಲ್ಲಿ ಸಿಗೋಣ. ಇನ್ನು ಇಲ್ಲೆಲ್ಲ ಇಕ್ಕಟ್ಟು ಜಾಗ, ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ನೋಡಿ ಸ್ನೇಹಿತರೆ, ಆರಾಮ ಬೀಚಿಗೆ ಬಂದಿದ್ದೀವಿ. ಎಲ್ಲ ಡ್ರೈವರ್ಗಳು ಒಂದು 7-8 ಜನ ಬಂದಿದ್ದೀವಿ. ಲೋಡಂತೂ 2 ದಿನ ಆಗೋಯ್ತು ಲೋಡ್ ಇಲ್ಲ, ಇವತ್ತು ಲೋಡ್ ಆಗಲ್ಲ, ನಾಳೆನೇ ಲೋಡು. ಹಾಗಾಗಿ ಸುಮ್ಮನೆ ಅಲ್ಲಿ ಕೂತು ಬೇಜಾರು, ಟೈಮ್ ಪಾಸ್ ಬೇರೆ ಆಗ್ತಾ ಇಲ್ಲ, ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಸೆಕೆ ಇರೋದ್ರಿಂದ ಬನ್ನಿ ಬೀಚ್ಗಾರು ಹೋಗಿ ಬರೋಣ ಅಂತೇಳಿ ಒಂದು ಗಾಡಿ ತಗೊಂಡು ಒಂದು ಗಾಡೀಲಿ ಎಲ್ಲರೂ ಎತ್ತು ಬಂದಿದ್ದೀವಿ. ನೋಡಿ ಎಲ್ಲ ಡ್ರೈವರ್ಗಳೇ, ನೋಡಿ ಇವರೆಲ್ಲ ನಮ್ಮವರೆಲ್ಲ ಫ್ರೆಂಡ್ಸ್ಗಳೇ. ಲೋಡ್ ಇಲ್ಲದೆ 3-3 ದಿನ ಆಗೋಗ್ಬಿಟ್ಟಿದ್ದಾವೆ ಮಂಗಳೂರಲ್ಲಿ. ಹಂಗಾಗಿ ಬೀಚ್ಗೆ ಹೋಗೋಣ ಅಂತ ಬಂದು ಕೂತಿ ನೋಡಿ. ಇವರು ನೋಡಿರ್ಬೇಕು ನೀವು, ನಮ್ಮ ಶಂಕರ ಅಂತ. ಲಾಸ್ಟ್ ವಿಡಿಯೋದಲ್ಲೆಲ್ಲ ತೋರಿಸಿರ್ತೀನಿ ಇವ್ರನ್ನ, ನೋಡಿ ಇವಾಗ ತೋರಿಸ್ತೀನಿ. ಶಂಕರ ಈ ಕಡೆ ನೋಡು, ಓಯ್ ನಮ್ಮ ಗಡ್ಡ ಸ್ವಾಮಿ. ಮುಂಚೆ ನಮ್ಮ ಕಂಪ್ನಿ ಗಾಡಿ ಓಡಿಸ್ತಾ ಇದ್ರು, ಇವಾಗ ಬೇರೆ ಗಾಡಿ ಓಡಿಸ್ತಾ ಇದ್ದಾರೆ. ನಮ್ಮ ಫ್ರೆಂಡ್ ಗಾಡಿನೇ ಓಡಿಸ್ತಾ ಇದ್ದಾರೆ. ಅವ್ರದ್ದು ಗಾಡಿ ಬಂದು ಆಲ್ಟ್ ಆಗೈತೆ. ಇವಾಗ ನಮ್ಮ ಕಂಪ್ನಿ ಗಾಡಿಯಲ್ಲಿ ಬೇರೆ ಡ್ರೈವರ್ ಇದ್ದಾರೆ. ಇವರು ಏನೋ ಕಾರಣಾಂತರಗಳಿಂದ ಬಿಟ್ಟಿದ್ದಾರೆ ಕೆಲಸ. ಬನ್ನಿ ಅವೆಲ್ಲ ಇರಲಿ, ನೋಡೋಣ. ನೋಡಿ ಬೀಚಲ್ಲಿ ಎಲ್ಲರೂ ಕುಣಿತಾವ್ರೆ, ಇವಾಗ ನಾವು ಹೋಗಿ ಕುಣಿಬೇಕು. ಒಳ್ಳೆ ಟೈಮ್ ಪಾಸ್ ಮಾಡ್ಕೊಂಡು ಸಂಜೆವರೆಗೂ ಟೈಮ್ ಪಾಸ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಆಮೇಲೆ ಗಾಡೀಲಿ ಬೇರೆ ಚಿಕನ್ನು ಎಲ್ಲ ಅಡುಗೆ ಎಲ್ಲ ಮಾಡಿದ್ದಾರೆ, ಹೋಗಿ ಊಟ ಗೀಟ ಮಾಡಿ ಇವತ್ತು ಆಲ್ಟ್ ಆಗೋದು, ನಾಳೆ ಸೋಮವಾರ, ನಾಳೆ ಲೋಡ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಏನೇನಾಗುತ್ತಂತ ಗೊತ್ತಿಲ್ಲ. ಸದ್ಯಕ್ಕೆ ಇವಾಗ ಬೀಚಲ್ಲಿ ಬಂದಿದ್ದೀವಿ, ಎಂಜಾಯ್ ಮಾಡೋಣ. ಜನಗಳು ನೋಡಿ ಎಷ್ಟು ಜನ ಇದ್ದಾರೆ. ಭಾನುವಾರ ಬಂದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ ಇಲ್ಲಿ, ಭಾನುವಾರ ದಿವಸ ಮಾತ್ರ. ನೋಡಿ ಎಷ್ಟು ಜನ ಅವರೇ.
ನೋಡ್ರ ಫುಲ್ಲಾಗ್ಬಿಟ್ರೆ ಎಲ್ಲ ಕಡೆನೂ. ಬೇರೆ ದಿವಸನೇ ಇರ್ತಾರೆ, ಆದರೆ ಭಾನುವಾರ ಮಾತ್ರ ಸಿಕ್ಕಾಪಟ್ಟೆ ಜನ ಇಲ್ಲಿ. ಬನ್ನಿ ಫಸ್ಟು ನೀರಲ್ಲಿ ಹೋಗೋಣ. ಸ್ನೇಹಿತರೆ ಎಲ್ಲ ನೋಡಿ, ಭಾನುವಾರ ಲೋಡ್ ಇಲ್ಲ ಅಂತೇಳಿ ಬೀಚಲ್ಲಿ ಬಿದ್ದು ಉಳ್ಳಾಡಕ್ಕೆ ಬಂದಿದ್ವಿ. ಮಧ್ಯಾಹ್ನ ಟೈಮು ನೋಡಿ. ನೋಡಿ ಅಲ್ಲೊಂದು 4 ಜನ ಅವರೇ, ಎಲ್ಲ ನಮ್ಮ ಡ್ರೈವರ್ ನೋಡಿ. ಇವರೊಬ್ರು ಮೊಬೈಲ್ ಹಿಡ್ಕೊಂಬರ್ತಿರೋರು, ಆಗ ಅಲ್ಲಿರೋರೆಲ್ಲ ಇನ್ನೊಂದಿಷ್ಟು ಜನ ಇಲ್ಲವ್ರೆ ನೋಡಿ. ಹೊಡಿ ಡಯ್ಯ, ಹೊಡೆಯೋಣ ಡಯ್ಯ. ಎಲ್ಲ ಲೋಡ್ಗಳಿಲ್ಲ ಇವತ್ತು, ಎಲ್ಲ ನಾಳೆ ಲೋಡು. ಹಂಗಾಗಿ ಎಲ್ಲ ಬೀಚಿಗೆ ಬಂದ್ಬಿಟ್ಟಿದ್ವಿ, ಎಲ್ಲ ಟೈಮ್ ಪಾಸ್ ಮಾಡಕ್ಕೆ. ಮಕಾನೇ ಕಾಣ್ತಿಲ್ಲ, ಹೋಗಿ ನಿಂದು. ಹಾ ಈಗ ಕಾಣ್ತು ಮಕ. ಹೌದು ಸಮಾಧಾನ ಸಮಾಧಾನ. ಆಗ ಇಲ್ಲೊಬ್ರು
ಗುಯ್ಯ ಗುಯ್ಯ ಮಂಜಣ್ಣ.
ಎಲ್ಲಿ ಮಂಜಣ್ಣ? ಮಂಜಣ್ಣ ಅಲ್ಲೇ ಇವರು ನಮ್ ರಂಗಣ್ಣ.
ಕಾಣಲ್ಲ.
ಹಾ ಏಯ್ ಕ್ಲೀನಾಗಿ ಕಾಣ್ತೈತೆ ಮಂಜಣ್ಣ.
ಮಂಜಣ್ಣ ಕರೆ ಮಂಜಣ್ಣ ಗುಯ್ಯ ಮಂಜಣ್ಣ ಮಂಜಣ್ಣ.
ಇವರ ಮಂಜಣ್ಣ ಮೊಬೈಲ್ ಹಿಡ್ಕೊಂಡಂಗೆ ನೀರೊಳಗೆ ಬೀಳ ಒಂದ್ಸಲಿ. ಆಡು.
My cheese.
ಹಾ ಇಲ್ಲಿ ಕಾಣ್ತೇವೆ ಕ್ಲೀನಾಗಿ ನೋಡಿ, ಇಲ್ಲಿ ಕ್ಲೀನಾಗಿ ಕಾಣ್ತದೆ. ಮಂಜಣ್ಣ ಈ ಕಡೆ, ಮಂಜಣ್ಣ ಮಂಜಣ್ಣ ಈ ಕಡೆ ನೋಡೋಣ.
ಕಮ್ಮ
ಹಾ ವಾಟರ್ ಪ್ರೂಫ್ ಏನಾಗಲ್ಲ.
ಹಂಗಾರೆ ನಾವು ಮತ್ತೆ ಮಳೆಗೆ ಹೋಗ್ ಮತ್ತೆ.
ಅದಕ್ಕೆ ಇಷ್ಟು ದೂರ ಧೈರ್ಯ ತಗೊ ಬಂದಿರೋದು, ಇಲ್ಲ ಅಂದ್ರೆ ಯಾರು ತರ್ತಾರೆ? ಏನಾಗಲ್ಲ.
ವಾರ ಎಲ್ಲ ಕಷ್ಟಪಟ್ಟು ದುಡಿದು ವಾರದಲ್ಲಿ ಒಂದ್ ದಿನ ಈ ಥರ ಬಂದು ಟೈಮ್ ಪಾಸ್ ಮಾಡ್ರೆ ಎಲ್ಲ ಡ್ರೈವರ್ಗಳು ಎಷ್ಟು ಖುಷಿಯಾಗಿರುತ್ತೆ ಗೊತ್ತಾ? ಡ್ರೈವರ್ಗಳ ಜೀವನ ಹೆಂಗಂತ ನೋಡಿ. ಮನೇಲಿ ಹೆಂಡ್ರು ಮಕ್ಕಳನ್ನೆಲ್ಲ ಮನೆ ಬಿಟ್ಬಿಟ್ಟು ಇಲ್ಲಿ ಬಂದು ನಾವು ಡ್ರೈವರ್ಗಳೇ ಬೀಚಲ್ಲಿ ಬಿದ್ದು ಉಳ್ಳಾಡೋದು, ಒಳ್ಳೆ ಟೈಮ್ ಪಾಸ್. ಬನ್ನಿ, ಈಗ ಫಸ್ಟ್ ನಾವು ಹೋಗೋಣ. ಇನ್ನೊಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ಬಿಟ್ಟು ಮೊಬೈಲ್ ತಗೊಂಡೋಗಿ ಕೊಟ್ಟು ಇನ್ನೊಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ಬಿಟ್ಟು ಆಮೇಲೆ ಹೋಗೋಣ. ನಾನು ಇವತ್ತು ಲೋಡಂತಿಲ್ಲ. ಜನ ನೋಡಿ ಎಷ್ಟು ಜನ ಅವ್ರೆ ನೋಡಿದ್ರ, ಎಷ್ಟು ಜನ ಅವ್ರೆ.
ಮಾತಾಡ್ಕೊಂಡು ವಿಡಿಯೋ ಮಾಡಂಗಿಲ್ವಾ?
ಮಾತಾಡ್ಕೊಂಡೆ ವಿಡಿಯೋ ಮಾಡ್ತಿರೋದು, ಮಾತಾಡ್ಕೊಂಡು ಎಲ್ಲ ವಿಡಿಯೋನು ಮಾಡೋದು.
ಸರಿ, ಅದು ಎಡಿಟ್ ಮಾಡ್ಬೇಕಾ?
ಏನಿಲ್ಲ, ಮಾತಾಡ್ಕೊಂಡು ವಿಡಿಯೋ ಮಾಡಿದ್ರೆ ಎಡಿಟ್ ಮಾಡೋದಿಲ್ಲ, ಸುಮ್ಮನೆ ಹಂಗೆ ವಿಡಿಯೋ ಮಾಡಿದ್ರೆ ಎಡಿಟ್ ಮಾಡಬೇಕು.
ಮಾಡ್ಬೋದಾ?
ಹಾಂ, ಹೆಂಗೆ ಬೇಕಾದ್ರೆ ಮಾಡ್ಬೋದು. ಇದೆಲ್ಲ ಮಾತಾಡ್ಕೊಂಡೆ ವಿಡಿಯೋ ಮಾಡಿರೋದಲ್ವಾ, ಹಂಗೆ ಹಾಕ್ಬಿಡ್ತೀನಿ, ಏನು ಚೇಂಜ್ ಮಾಡೋಕ್ಕೋಗಲ್ಲ.
The next day.
ಸ್ನೇಹಿತರೆ, ಗಾಡಿ 3 ದಿನ ಆಲ್ಟಾಗಿ ಇವತ್ತು ಸೋಮವಾರ ಮಧ್ಯಾಹ್ನವರೆಗೂ ಲೋಡಿಲ್ಲ. ಸಂಜೆ 5 ಗಂಟೆಗೆ ಲೋಡ್ ಬಂತು, 5, 5:30ಗೆ ಲೋಡ್ ಬಂತು. ಕಳಿಸಿದ್ದೆ ಲೋಡ್ಗೆ, ಹೋಗಿ ಲೋಡಾಗಿ ಬಂತು. ಬಂದು ಬಿಲ್ಲೆಲ್ಲ ಕೊಡೋಷ್ಟೊತ್ತಿಗೆ 9, 9:30 ಆಗಿತ್ತು. ಮಂಗಳೂರು ಬಿಡ್ಬೇಕಾರೆ ಬಿಟ್ಟು ಬಂದಿದ್ದೀವಿ. ಈಗ ಎಲ್ಲಿದ್ದೀನಪ್ಪ ಅಂದರೆ ಕುಂದಾಪುರ ಟೋಲಾಗಿದ್ದೀನಿ. ಇದು ಕುಂದಾಪುರ ಟೋಲು. ಕುಂದಾಪುರ ಇನ್ನೊಂದು 15 ಕಿಲೋಮೀಟ್ರ್ ಇರ್ಬೋದು. ಟೋಲಾಗಿದ್ದೀನಿ. ನಮ್ಮ ಅಂಬಾರಿ ಇಲ್ಲ ಐತೆ. ನಮ್ಮ ಅಂಬಾರಿಗೂ ನನಗೂ ಅದು ಏನೋ ಒಂದು ಅರ್ಥ ಆಗ್ತಿಲ್ಲ. ಅದು ಏನು ಕಷ್ಟ ಕೊಡ್ತೈತೋ ಇಲ್ಲ, ನನಗೆ ಗಾಡಿ ಆಗ್ಬತ್ತಾ ಇಲ್ವೋ, ಇಲ್ಲ ಗಾಡಿಗೆ ನಾನೇ ಆಗ್ಬತ್ತಾ ಇಲ್ವೋ ಒಂದು ಗೊತ್ತಿಲ್ಲ. ಒಂದು ಟ್ರಿಪ್ಪು ರಜೆ ರಿಪೇರಿ ಇಲ್ದೇ ರೆಸ್ಟ್ ಇದೇ ಕೊಡಲ್ಲ ಅಂತೈತೆ. ಈ ಟ್ರಿಪ್ ನೋಡಿ ನೋಡಿ, ಡಿಸ್ಕ್ ತಿರ್ಗಾ ಒಂದು ಕಟ್ಟಾಗಿದೆ, ಫುಲ್ ರೌಂಡ್ ಡಿಸ್ಕ್ ನೋಡಿದ್ರ. ಈ ಕಡೆ ಅಂತೂ ಫುಲ್ ಏನಿಲ್ಲ. ಟೋಲ್ ಹತ್ರ ಬರ್ತಾ ಇದ್ದೆ, ಸೌಂಡ್ ಬಂತು ಗಡ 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 ಅಂತ. ಏನು ಸೌಂಡಪ್ಪ ಅಂತ ಟೋಲ್ ಹತ್ರ ನಿಲ್ಲಿಸ್ಬಿಟ್ಟು ಚೆಕ್ ಮಾಡಿದೆ. ನೋಡ್ರೆ ಕ್ರ್ಯಾಕ್ ಬಿಟ್ಬಿಟ್ಟದೆ. ಏನು ಹಿಂಸೆ ಕೊಡ್ತೈತೆ ಅಂತ ನನಗಂತೂ ಅರ್ಥನೇ ಆಗ್ತಿಲ್ಲ. ಏನಕ್ಕೆ ಇಷ್ಟೊಂದು ಹಿಂಸೆ ಕೊಡ್ತೈತೆ ಅಂತಲೇ ಒಂದು ಅರ್ಥ ಆಗ್ತಿಲ್ಲ. ಓ ಟ್ರಿಪ್ಪು ಇದು ಸೆನ್ಸರ್ ಪ್ರಾಬ್ಲಮ್ ಆಗ್ಬಿಟ್ಟು ರೇಸೇ ಆಗ್ತಿರಲಿಲ್ಲ RPM ಗೋವಾದಿಂದ ಬರ್ಬೇಕಾರೆ. ಈ ಟ್ರಿಪ್ ನೋಡಿದ್ರೆ ಹಿಂಗೆ ಯಾಕೆ ಇಷ್ಟು ಹಿಂಸೆ ಕೊಡ್ತೈತಪ್ಪ ದೇವರೇ ಅನಿಸ್ಬಿಡೈತೆ ನನಗಂತೂ. ಇನ್ನೊಂದು ಏನಪ್ಪ ಅಂದರೆ, ಡ್ರೈವರ್ಗಳ ನರಕ ಸವಾಸ ಬೇಡ ಮಂಗಳೂರಾಗಂತೂ. ಥೋ, ಎಷ್ಟು ಬೇಜಾರಾಗಿದೆ ಅಂದರೆ ಎಲ್ಲೆಲ್ಲೂ ನೀರು ಸಿಗ್ತಾ ಇಲ್ಲ. ಮಳೆ ಇಲ್ದಕ್ಕೆ ಅದಕ್ಕೂ ನೀರೇ ಸಿಗ್ತಾ ಇಲ್ಲ. ದೊಡ್ಡ ಹಿಂಸೆ ಆಗ್ಬಿಡೈತೆ. ಸ್ನಾನ ಮಾಡಿ 2 ದಿನ ಆಯಿತು, ಎರಡೇ ದಿನ ಭಾನುವಾರ ಬೀಚ್ಗೆ ಹೋಗಿ ಬಂದು ಸ್ನಾನ ಮಾಡಿದ್ವಿ. ಅದು ನೀರು ಸಿಗ್ದೇನೆ ವನವಾಸ ಬಿದ್ದು ಒಂದೊಂದೇ ಬಕೆಟ್ ನೀರು ತಗೊಬಂದು ಒಂದೊಂದೇ ಬಕೆಟಲ್ಲಿ ಸ್ನಾನ ಮಾಡಿದ್ವಿ. ಯಾಕಂದರೆ ಬೀಚಲ್ಲಿ ಬಿದ್ದು ಉಳ್ಳಾಡಿ ಬಂದಿದ್ದೀವಲ್ಲ, ಹಾಗಾಗಿ ಭಾನುವಾರ ಉಳ್ಳಾಡಿ ಬಂದ್ವಿ ನಿನ್ನೆ, ಕರೆಕ್ಟ್ ನಿನ್ನೆ. ಇವತ್ತಿಗಾಗಲೇ ಸಾಕಾಗ್ಬಿಡೈತೆ, ಬೇವ್ತು ಬೇವ್ತು ಸೆಕೆಗೆ. ಅದಕ್ಕೂ ಎಲ್ಲರ ಸ್ನಾನ ಮಾಡೋಣ ಅಂದರೆ ಎಲ್ಲೆಲ್ಲೂ ನೀರುಗಳಿಲ್ಲ ಇಲ್ಲಿ ಮಂಗಳೂರಲ್ಲಿ. ಮಳೆ ಬರೋವರೆಗೂ ಮಂಗಳೂರು ಕಡೆ ಬರೋಕ್ಕೆ ಹೋಗ್ಬಾರ್ದಪ್ಪ, ಅಷ್ಟು ಸವಾಸ ಆಗ್ಬಿಟ್ಟಿದೆ. ಪೆಟ್ರೋಲ್ ಬಂಕ್ಗಳಿಗೆಲ್ಲ ನೀರು ಬರೋದು, ಈಗ ಅವರೆಲ್ಲ ನೀರು ಬಿಡ್ತಾಯಿಲ್ಲ ನಲ್ಲಿಯಲ್ಲಿ. ಈಗ ಅವ್ರದ್ದು ತಪ್ಪು ಹೇಳಿ ನಮ್ಮದೇನು ಇದಾಗಲ್ಲ. ಏನಕ್ಕೆ ನೀರಿದ್ರಲ್ವನಪ್ಪ ಅವರು ನಮಗೆ ನೀರು ಬಿಡೋಕ್ಕೆ, ಅವ್ರಿಗೆ ನೀರಿಲ್ಲ. ಹಂಗಾಗಿ ಎಲ್ಲ ಹಾಪ್ ಮಾಡಿ ಇಕ್ಕೊಂಬಿಟ್ಟವ್ರೆ ನೀರು. ಸವಾಸ ಆಗ್ಬಿಡೈತೆ ಅಂದರೆ ಸವಾಸ ಸವಾಸ ಬೇಡ ಅನ್ಸ್ಬಿಡೈತೆಪ್ಪ ಮಂಗಳೂರ್ದು ಸೆಕೆ. ಈ ಬೀಲ್ ಬುಚ್ಚ ಅಷ್ಟೊತ್ತಿಗೆ ಕೈಗಳು ನೋಡಿ ಹೆಂಗಾಗವೆ. ಥೂ. ಆಮೇಲೆ ಇನ್ನೊಂದು, ಇವಾಗ ನಮ್ಮ ಸಬ್ಸ್ಕ್ರೈಬರ್ ಬೇರೆ ಬಂದರು, ನಮಗೆ ಇನ್ನೊಂದು ಅದೊಂದು ಟೆನ್ಷನಪ್ಪ. ಎಲ್ಲಿ ಹೋಗಲಿ ಸಬ್ಸ್ಕ್ರೈಬರ್ ಬಂದ್ಬಿಡ್ತಾರೆ, ಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ. ಈಗ ಅವ್ರ ಜೊತೆ ನಾವು ಮಾತಾಡ್ಸೋಕ್ಕೂ ಆಗ್ತಿಲ್ಲ, ಬಿಡೋಕ್ಕೂ ಆಗ್ತಿಲ್ಲ. ಯಾಕಂದರೆ ನಾವು ಇಲ್ಲಿ ಕಾಣ್ತಿಲ್ಲ ನೋಡಿ ಯಾವ ಅವತಾರದಲ್ಲಿ ಇದೀವಿ ಗೊತ್ತಾ. ಒಂದೇ ಒಂದು ದಿನ ಸ್ನಾನ ಮಾಡಿಲ್ಲ, ಗಬ್ಬು ನಾರ್ತಾ ಇದೀವಿ ವಾಸನೆ ಮಾಡ್ಕೊಂಡು ಸ್ನಾನ ಒಂದೇ ದಿನ. ನಿನ್ನೆ ಸಮುದ್ರದಲ್ಲಿ ಬೀಚಲ್ಲಿ ಉಳ್ಳಾಡ್ಕೊಂಡೆಲ್ಲ ಬಂದು ಒಂದು ಬಕೆಟ್ ನೀರು ಹಾಕಿ ಏನಾರು ಸ್ನಾನ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಒಂದಿನ ಬೆಳಗ್ಗೆಯಿಂದ ಸಂಜೆಗೆ ಸೆಕೆಗೆ ಗಬ್ಬು ನಾರ್ತಾ ಇದೀವಿ. ಸಬ್ಸ್ಕ್ರೈಬರ್ ಬಂದರೆ ನೋಡಿ ಇದರಲ್ಲಿ ಕೈ ಕೊಡೋದು ಹೆಂಗೆ ನಾವು. ಪಾಪ ಬಂದರು, ಒಂದು 5 ನಿಮಿಷ ಮಾತಾಡ್ಸ್ಕೊಂಡು ಹೋದ್ರು. ಇಲ್ಲೇ ಕೋಟದವರಂತೆ ಬಂದು ಮಾತಾಡ್ಸ್ಕೊಂಡು ಹೋದರು. ಲಾಸ್ಟಿಗೆ ಕೈ ಕೊಟ್ಟರು. ಹಂಗೂ ನನಗೆ ಅಣ್ಣ ಕೈ ಹಿಂಗಾಗೈತೆ ಪರವಾಗಿಲ್ಲ ಬಿಡೋಣ ಅಂತೇಳಿ ಕೈ ಕೊಟ್ಟು ಹೋದರು. Thanks brother, video ನೋಡ್ತಿದ್ರೆ ಮೆಸೇಜ್ ಹಾಕಿ. ನಮ್ಮ ಕಷ್ಟ ಯಾರಿಗೂ ಬೇಡ. ಇಲ್ಲೇ ಟೈಮ್ ಬಂದ್ಬಿಟ್ಟು ಈಗ 12:10 ಕುಂದಾಪುರ ಟೋಲಾಗೆ. ನಾಳೆ ಹೊಸಪೇಟೆ ಹೋಗಿ ಎಲ್ಲಿ ಖಾಲಿ ಮಾಡೋಕ್ಕಾಗತ್ತೆ? ಡಿಸ್ಕ್ ಬೇರೆ ಈ ಥರ ಸಮಸ್ಯೆ, ಡಿಸ್ಕ್ ಚೇಂಜ್ ಮಾಡ್ಕೊಂಡೇ ಹೋಗ್ಬೇಕು, ಇಲ್ಲಾಂದರೆ ಓಡಲ್ಲ. ನಾನಂತೂ ನೋಡೋಣ, ಅಂಕೋಲ ಹತ್ರ ಹೋಗಿ ಎಲ್ಲ ಮಲಿಕೊಂಬಿಡ್ತೀನಿ. ಅಲ್ಲಿ ಹೊಳೆ ನೀರುಗಳು ಬರ್ತಾಯಿದ್ದಾವೆ ಅಂಕೋಲದ ಹತ್ರ, ಅಲ್ಲಿ ನಿಲ್ಸ್ಬಿಟ್ಟು ಬೆಳಗ್ಗೆ ಎದ್ದು ಸ್ನಾನ ಗೀನ ಮಾಡ್ಕೊಂಡೆ ಹೋಗ್ಬೇಕು. ಇಲ್ಲಾಂದರೆ ಸವಾಸ ಆಗಲ್ಲ, ಓಡ್ಸೋಕ್ಕೂ ಆಗಲ್ಲ. ಆಮೇಲೆ ಡಿಸ್ಕು ಕ್ರ್ಯಾಕ್ ಇರೋದ್ರಿಂದ ಟೈರ್ ಬಂತು. ಇದು ನೋಡಿ ನೋಡಿ, ಇದಿಷ್ಟು ಬಟನ್ ಇದೆ, ಕಾಣ್ತಿದೆಯಾ? ತಡ್ರಿ ಲೈಟ್ ಆನ್ ಮಾಡ್ತೀನಿ, ಬ್ಯಾಟ್ರಿ ಲೋ ಆಗ್ಬಿಡೈತೆ ಮೊಬೈಲಾಗೆ. ನೋಡಿ ಇದಿಷ್ಟು ಬಟನ್ ಇದೆ, ಇದು ಅದ್ರ ಜೊತೆ ಟಯರು ಇವಾಗ ಹಾಕಬೇಕಾಗಿರೋದು. ಪೂರ್ತಿ ಪ್ಲಾಟ್ ಆಗ್ಬಿಟ್ಟಿದೆ, ಒಂದಕ್ಕೊಂದು ಸೂಟ್ ಆಗಲ್ಲ ಅದು. ಇವಾಗ ಇದು ಕ್ರ್ಯಾಕ್ ಬಿಟ್ಟಿದೆಯಾ ಇಲ್ಲ, ಅದರದ್ದು ಮಾರ್ಕ್ ಅಷ್ಟೇ, ಆ ಡಿಸ್ಕದ ಮಾರ್ಕ್ ಅಷ್ಟೇ ಇದು. ಇದೇನು ಕ್ರ್ಯಾಕ್ ಬಿಟ್ಟಿಲ್ಲ. ಬೆಳಗ್ಗೆದ್ದು ಅದನ್ನು ಫಿಟ್ ಮಾಡ್ಕೊಂಡು ಹೋಗ್ಬೇಕು, ಒಂದಕ್ಕೊಂದು ಸೂಟ್ ಆಗಲ್ಲ. ಆಮೇಲೆ ನಾನ್ ಸ್ಟಾಪ್ ಹೊಡೆದು ಮತ್ತು ಇದು ಟೈರ್ಗೆ ಎಫೆಕ್ಟ್ ಆದರೆ ಕಷ್ಟ. ಈಗಾಗಲೇ ನಮ್ಮ ಓನರಂತೂ ಟೈರ್ ಹಾಕಿ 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 ಸಾಕಾಗ್ಬಿಟ್ಟಿದ್ದಾರೆ, ಬರೀ ಹಿಂಸೆ ಕೊಡ್ತೈತೆ, ರಿಪೇರಿ ಕೊಡ್ತೈತೆ. ಹಾಂ, ಅದಕ್ಕೆ ನೋಡೋಣ, ಆದಷ್ಟು ಹೋಗೋದು ಬೆಳಗ್ಗೆ ಅಲ್ಲೆಲ್ಲಾರ ನಿಲ್ಲಿಸಿ ಈ ಡಿಸ್ಕ್ ಒಂದು ಚೇಂಜ್ ಮಾಡ್ಕೊಂಡು. ಇವಾಗ ಡಿಸ್ಕ್ ಇರೋದಲ್ಲ, ಈ ಡಿಸ್ಕನ್ನ ಮೇಲೆ ಎತ್ತಬೇಕು ಈಗ. ಅದೇ ಇರೋದು ಸಮಸ್ಯೆ. ಒಬ್ಬನೇ ಇಲ್ಲಂತೂ ಸ್ಟೆಪ್ನಿ ಬ್ರ್ಯಾಕೆಟಲ್ಲಂತೂ ಹಾಕೋಕ್ಕಾಗಲ್ಲ, ಯಾಕಂದರೆ ಪೂರ್ತಿ ಫುಲ್ ಗ್ರೌಂಡ್ ಕ್ರ್ಯಾಕ್ ಬಿಟ್ಬಿಟ್ಟೈತೆ, ಹಾಕೋಕ್ಕಂತೂ ಆಗಲ್ಲ. ಅದ್ರ ಮೇಲೆ ಹಾಕೋದು ಹೆಂಗೆ ಅನ್ನೋದೇ ಗೊತ್ತಾಗ್ತಿಲ್ಲ. ಬರ್ರಿ, ಅಷ್ಟೊತ್ತೊಳಗಾಗಿ ಇದನ್ನೆಲ್ಲ ಫಿಟ್ ಮಾಡ್ಕೊಂಬಿಡೋಣ. ಆಮೇಲೆ ಫಿಟ್ ಮಾಡ್ಕೊಂಡು ಆಮೇಲಿಂದ ಅದ್ರದ್ದು ಏನಾರು ಒಂದು ದಾರಿ ಮಾಡಿ ಯಾರೋ ಡ್ರೈವರ್ಗಳು ಕರೆದು ಇಲ್ಲಿ ಟೋಲಿಗೆ ನಿಲ್ಲಿಸೋಕೆ ಬರ್ತಾರಲ್ಲ, ಆ ಡ್ರೈವರ್ಗಳು ಕರೆದು ವ್ಯವಸ್ಥೆ ಮಾಡಿ ಎತ್ತಾಕ್ಸ್ಬೇಕು. ಈಗ ಸದ್ಯಕ್ಕೆ ಟೈರೆಲ್ಲ ಫಿಟ್ ಮಾಡೋಣ ಬರ್ರಿ. ಹಾಯ್ ಸ್ನೇಹಿತರೆ, ಕೆಲಸ ರೆಡಿ ಆಯಿತು. ಗಾಡಿ ಎಲ್ಲ ರೆಡಿ ಮಾಡಿದ್ದೀನಿ, ಸ್ಟೆಪ್ನಿ ಎಲ್ಲ ಹಾಕಿ ಎಲ್ಲ ಏರ್ಸ್ ರೆಡಿ ಮಾಡಿದ್ದೀನಿ. ಹೊರಡ್ಬೇಕು ಇವಾಗ. ಬನ್ನಿ ಎಲ್ಲಾರ ಮುಂದೆ ಹೋಗಿ ಫಸ್ಟು ಕೈಗಳು ನೋಡಿ, ಕೈ ತೊಳೆಯಕ್ಕೆ ನೀರಿಲ್ಲ. ಇರೋದು ಎರಡೇ ಎರಡು ಬಾಟ್ಲು ನೀರು, 2 ಬಾಟ್ಲು ಪೆಟ್ರೋಲ್ ಬಂಕಲ್ಲಿ ಕೊಟ್ಟಿದ್ರು ಕುಡಿಯೋಕ್ಕೈತೆ ಅಷ್ಟೇ. ಅದು ಬಿಟ್ಟರೆ ಕೈ ತೊಳೆಯೋಕೆ ನೀರಿಲ್ಲ. ಇರೋ ಹುಟ್ಟಿಗೆ ಅಲ್ಲಿ ಅಂಗಡಿಯಲ್ಲಿ ಹೋಗಿ ಟೀ ಕುಡಿಯೋಕ್ಕೂ ಮನ್ಸು ಬರ್ತಾ ಇಲ್ಲ. ಫಸ್ಟ್ ಟೈಮು ಟೀ ಅಂಗಡಿ ಹತ್ರ ಗಾಡಿ ನಿಲ್ಲಿಸಿ ಟೀ ಕುಡಿದೆ ಹೋಗ್ತಾ ಇದ್ದೀನಿ ಅಂದರೆ ನಾನು ಇದೇ ಫಸ್ಟ್ ಟೈಮ್ ಇರಬೇಕು. ಅಷ್ಟು ಬೇಜಾರಾಗ್ಬಿಟ್ಟಿದೆ ನಮಗಂತೂ. ಲೈಫಲ್ಲೇ ಈ ಟ್ರಿಪ್ಪಲ್ಲಿ ಅನುಭವಿಸಿದ್ದು ಕಷ್ಟ ಎಷ್ಟೋ ಅನುಭವಿಸಿದೀವಿ, ಆದರೆ ಈ ಟ್ರಿಪ್ಪಲ್ಲಿ ಅನುಭವಿಸಿದಷ್ಟು ಬೇಜಾರು ಕಷ್ಟ ಯಾವ ಟ್ರಿಪ್ಪಲ್ಲೂ ಅನುಭವಿಸಿಲ್ಲ. ಬಿಸಿಲಿಗಂತೂ ತಡ್ಕೊಳಕ್ಕಾಗ್ತಿಲ್ಲ, ಅದು ಒಂದು ಇದೊಂದು. ಈಗ 2 ಅವರು ಜಾಕೆಲ್ಲ ಎತ್ತಿ ಟಯರೆಲ್ಲ ಬಿಚ್ಚಿ ಫಿಟ್ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗ್ಬಿಡೈತೆ. ಟೀ ಕುಡಿಯೋಣ ಅಂದ್ರೂ ಕುಡಿಯೋಕ್ಕಾಗ್ತಿಲ್ಲ, ಎಲ್ಲ ಪೂರ್ತಿ ನೆಂದೋಗ್ಬಿಟ್ಟಿದ್ವಿ, ಬಟ್ಟೆ ಪೂರ್ತಿ ನೆಂದೋಗ್ಬಿಟ್ಟಿದ್ವಿ, ಬರೀ ಸೆಕೆ ನೀರಿಗೆ ಪೂರ್ತಿ ನೆಂದೋಗ್ಬಿಟ್ಟಿದ್ವಿ. ಇದೇ ಅವತಾರದಲ್ಲಿ ಅಲ್ಲಿ ಹೋದ್ರೆ ಎಲ್ಲ ಹೆಂಗೆ ಜನಗಳು ಆಡ್ಕೊಂತಾರೆ, ಯಾಕೆ ಬೇಕು ನಮ್ಮ ಡ್ರೈವರ್ಗಳು ಹಣೆ ಬರನೇ. ಸಾಕಪ್ಪ ಸಾಕು. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಒಂದು ಸ್ವಲ್ಪ ದೂರ ಮುಂದಿನ ಟೋಲು ಭಟ್ಕಳ ಟೋಲೆಲ್ಲಾದ್ರೂ ನಿಲ್ಲಿಸಿ ಅಷ್ಟೊತ್ತಿಗೆ ಸ್ವಲ್ಪ ಗಾಳಿಗೆ ಅದಕ್ಕೂ ಸ್ವಲ್ಪ ಡ್ರೈ ಆಗಿರ್ತೀವಿ. ಅಲ್ಲಾರ ನಿಲ್ಲಿಸಿ ಟೀ ಕುಡ್ಕೊಂಡು. ಆದರೆ ಹೊರಡೋದು ನಿಜವಾಗ್ಲೂ ಅಂತೂ ಹೇಳ್ಕೊಳಕ್ ಆಗ್ತಾ ಇಲ್ಲ, ಅಷ್ಟು ಬೇಜಾರಾಗ್ಬಿಟ್ಟಿದೆ. ಅಷ್ಟಂದ್ರೆ ಅಷ್ಟು ಬೇಜಾರಾಗ್ಬಿಟ್ಟಿದೆ ಇವತ್ತು ನಮಗೆ.
ಎಷ್ಟು ಬೇಜಾರಾಗಿದೆ ಅಂದರೆ ಹೇಳ್ಕೊಳಕ್ ಆಗ್ತಿಲ್ಲ. ಸವಾಸನೆ ಬೇಡ ಅನ್ಸ್ಬಿಟ್ಟೈತೆ ಮಂಗಳೂರು, ಸವಾಸನೆ ಬೇಡ ಅನ್ಸ್ಬಿಟ್ಟೈತೆ ಮಂಗಳೂರು. ಸವಾಸ ಅಂತ ಹೇಳೋಕ್ಕಾಗಲ್ಲ. ನೀರು ಇರ್ಲಿದ್ದ ಕಾರಣ ನಮ್ಗೆ ಇಷ್ಟು ವನವಾಸ ಅನ್ಭವಿಸಿರೋದು. ಸರಿಯಾದ ಸ್ನಾನ ಇಲ್ಲ, ಸರಿಯಾದ ಊಟ ಇಲ್ಲ, ಸರಿಯಾದ ನಿದ್ದೆ ಇಲ್ಲ ಇಲ್ಲಿ. ಈ ಸೆಕೆಗೆ ಬಿಸಿಲಿಗೆ ಹಗಲಲ್ಲೂ ಮಲಿಕೊಳಕ್ಕಾಗ್ತಿಲ್ಲ, ರಾತ್ರಿ ಹೊತ್ತಿನಲ್ಲೂ ಮಲಿಕೊಳಕ್ಕಾಗ್ತಿಲ್ಲ. ಇನ್ನೊಂದು, ನಮ್ಮ ಇಡೀ ಕರ್ನಾಟಕದಲ್ಲಿ ನೀವು ಎಲ್ಲೇ ಹೋಗ್ಲಿ ಆಫೀಸ್ಗಳು ಸ್ವಲ್ಪ ದೊಡ್ಡ ದೊಡ್ಡದಾಗಿರ್ತವೆ. ಒಂದು 10ರಿಂದ 20 ಜನ ಬಂದು ಕುತ್ಕೊಳ್ಳೋಷ್ಟು ಮಲಿಕೊಳ್ಳೋಷ್ಟು ಜಾಗ ಇರ್ತವೆ. ಇಲ್ಲಿ ಮಂಗಳೂರಲ್ಲಿ ಒಂದು ಪೆಟ್ಟಿಗೆ ಅಂಗಡಿ ಇರ್ತದಲ್ಲ, ಪೆಟ್ಟಿಗೆ ಅಂಗಡಿ ಒಂದು ಆಫೀಸ್ ಅಂತೂ ಓಮಿನಿ ಕಾರೊಳಗೆ ಮಡಿಕೊಂಡಾರ, ಒಂದು ಟ್ರಾನ್ಸ್ಪೋರ್ಟ್ ಓಮಿನಿ ಕಾರೊಳಗೆ. ಈ ಥರ ಬಂದರೆ ಡ್ರೈವರ್ಗಳಿಗಂತೂ ಓಲಿ ಹಾರ್ಬರ್ ಕಡೆಯಿಂದ ಇದ್ರ ಬೋಟ್ ಕಡೆಯಿಂದ ಒಂದು ರೆಸ್ಟ್ ರೂಮ್ ಡ್ರೈವರ್ಗಳಿಗೆ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಕ್ಕೆ ಮಲಿಕೊಳ್ಳೋಕ್ಕೆ ರೂಮು ಎಲ್ಲೂ ಇಲ್ಲ. ಯಾವ ಯೂನಿಯನ್ ಅವರು ಕೇಳ್ತಾ ಇಲ್ಲ, ಯಾವ ಇವರು ಕೇಳ್ತಾ ಇಲ್ಲ. ಮಂಗಳೂರಲ್ಲಂತೂ ಆಫೀಸ್ ಅಂತೂ ಕೇಳೋಕ್ಕೆ ಹೋಗ್ಬೇಡ್ರಿ. ಇಲ್ಲಿರೋ ಆಫೀಸು ಒಂದು ಟೇಬಲು 2 ಚೇರ್ ಇಟ್ಬಿಟ್ರೆ ಸಾಕು, ಅದೇ ಆಫೀಸ್ ಮಂಗಳೂರಲ್ಲಿರೋದು. ಕುತ್ಕೊಳ್ಳೋಕ್ಕೆ ಜಾಗ ಇರಲ್ಲ. ಒಂದು 10 ಜನ ಡ್ರೈವರ್ ಬಂದ್ಬಿಟ್ರೆ ಕುತ್ಕೊಳ್ಳೋಕ್ಕೂ ಜಾಗ ಇರಲ್ಲ ಅಂತ ಆಫೀಸ್ಗಳು. ರೆಸ್ಟ್ ಮಾಡೋಕ್ಕಾಗಲ್ಲ. ಆ ರೋಡಲ್ಲೇ ಕುತ್ಕೊಂಡು ಕುತ್ಕೊಂಡು ಸಾಕ ಅಷ್ಟು ಈ ಬಿಸಿಲಿಗೂ ಅದಕ್ಕೂ ಸಾಕಾಗ್ಬಿಡೈತೆ ನಮಗಂತೂ. ಬನ್ನಿ ಅಂದರೆ ಇವತ್ತಂತೂ ನನಗೆ ಹೊಸಿ ಬೇಜಾರಾಗ್ತಾ ಇಲ್ಲ. ಅಷ್ಟು ಬೇಜಾರಾಗ್ಬಿಡ ಅಂದರೆ ಕೆಲಸ ಜಾಕ್ ಏರ್ಸ್ತಾ ಬೆವ್ತಾರ ಇದಕ್ಕೆ ಕಣ್ಣ ನೀರು ಬಂದೋಗ್ಬಿಟ್ಟೈತೆ, ಅಷ್ಟು ಬೇಜಾರಾಗ್ಬಿಡುತ್ತೆ. ಏನು ಮಾಡೋಕ್ಕಾಗಲ್ಲ, ಅವೆಲ್ಲ ನಮ್ಮ ಕಷ್ಟ.